ಹಾಯ್, ಹಲೋ, ನಮಸ್ತೆ. ಇವತ್ತು ನೋಡಿ ನಾನು ನನ್ನ ಬೊಂಬೆಗಳ ಕಲೆಕ್ಷನ್ ನಿಮಗೆ ತೋರಿಸ್ತೀನಿ. ನನಗೆ ತುಂಬ ಇಷ್ಟ ಬೊಂಬೆಗಳಂದರೆ. ನಾನು ಎಲ್ಲೇ ಹೋದರೂ ನಾನು ಒಂದು ಬೊಂಬೆಯನ್ನು ಹಿಡ್ಕೊಂಡು ಬರೋದಿರಲ್ಲ. ಹಾಗಾಗಿ ನನಗೆ ಒಂದು 10-12 ವರ್ಷದ ಈಚೆಗಿನ ಕಲೆಕ್ಷನ್ ಇದು. ಇವಾಗ ತುಂಬ ಸಮಯದಿಂದ ಇಲ್ಲಿ ನಾನು ಶೋಕೇಸ್ ಎಲ್ಲ ಕ್ಲೀನ್ ಮಾಡಿಲ್ಲ, ಏನೋ ಮನಸ್ಸಿಗೆ ತುಂಬ ನೋವು, ಹಾಗಾಗಿ ನಾನು ಇದೆಲ್ಲ ಮಾಡಿಲ್ಲ. ಈಗ ನೋಡಿ ಇವತ್ತು ಕ್ಲೀನ್ ಮಾಡಲಿಕ್ಕೆ ನಾನು ಹೊರಟಿದ್ದೇನೆ. ಇದು ನೋಡಿ ಟೆಡ್ಡಿ ಬೇರ್ ಇದು. ಇದು ನನ್ನ ಎಲ್ಲ ಚಿಕ್ಕ ಚಿಕ್ಕ ಬೊಂಬೆ, POP ಬೊಂಬೆಗಳಿದು. ಹೇಗಿದೆ ನೋಡಿ, POP ಬೊಂಬೆ, ಕೆಲವು ಫೋಟೋಸು ಎಲ್ಲವೂ ಇದೆ. ಇವತ್ತು ನಾನು ಶೋಕೇಸ್ ಕ್ಲೀನ್ ಮಾಡಲಿಕ್ಕೆ ನಾನು ಹೊರಟಿದ್ದೇನೆ. ಹಾಗಾಗಿ ನಾನು ಇದನ್ನೆಲ್ಲ ತೆಗೆದು ಹೊರಗಡೆ ಹಾಕಿದ್ದೇನೆ. ಈಗ ನೋಡಿ ಎಷ್ಟು ಧೂಳು ಹಿಡಿದಿದೆ ನೋಡಿ. ಇವತ್ತು ನಾನು ಇದನ್ನೆಲ್ಲ ಮತ್ತೆ ನಾನು ಮರು ಜೋಡಣೆ ಮಾಡಲಿಕ್ಕಿದೆ. ಹಾಗಾಗಿ ಎಲ್ಲ ಶೋಕೇಸಿಂದ ತೆಗೆದು ನಾನು ಹೊರಗಡೆ ಹಾಕಿದೆ. ಇವಾಗ ನೋಡಿ ಒಂದೊಂದು ಬೊಂಬೆ ನಾನು ಹೇಗೆ ಜೋಡಿಸ್ತಾ ಇದ್ದೀನಿ ನೋಡಿ. ಇದಕ್ಕೆಲ್ಲ ಒಂದು 13 ವರ್ಷ ಆಗಿದೆ ಈ ಬೊಂಬೆಗಳಿಗೆಲ್ಲ. ಇದನ್ನು ನಾನು ಯಾರೂ ಮುಟ್ಟಲಿಕ್ಕೆ ಬಿಡಲ್ಲ, ಅಷ್ಟು ಜಾಗ್ರತೆಯಿಂದ ನಾನು ನೋಡ್ಕೊಳ್ತಾ ಇದ್ದೇನೆ. ನನಗೆ ಈ ಬೊಂಬೆಗಳು ಹೂಗಳು ಅಂತಂದರೆ ಬಹಳ ಇಷ್ಟ ನನಗೆ. ಇದೆಲ್ಲ ನೋಡಿ ನಾನು ಒಂದೊಂದೇ ನಾನು ತೆಗೆದು ನಾನು ಈ ಥರ ಕಲೆಕ್ಷನ್ ಮಾಡಿ ಇಟ್ಟಿರೋದು. ಇವಾಗ ಈ ಥರ ರೇಟೆಲ್ಲ ಬಹಳ ಜಾಸ್ತಿ ಆಗಿದೆ. ನಾನು ತಗೊಳ್ಳುವಾಗ ಇಷ್ಟೊಂದು ರೇಟ್ ಇರಲಿಲ್ಲ. ನಾವು ಎಷ್ಟೇ ರೇಟು ಕೊಟ್ಟರೂ ನಮ್ಮ ಕೈ ಜಾರಿ ಇದು ನೆಲಕ್ಕೆ ಬಿದ್ದರೆ ಪುಡಿ ಪುಡಿ ಆಗುತ್ತೆ. ಹಾಗಾಗಿ ಕೇರ್ಫುಲ್ಲಾಗಿ ಇದನ್ನು ಜೋಡಣೆ ಮಾಡಬೇಕು. ಒಂದು ಸಲ ಕೆಳಗಡೆ ಬಿತ್ತು ಅಂದರೆ ಮತ್ತೆ ನಮ್ಮ ಕೈಗೆ ಅದು ಸಿಗಲ್ಲ, ಪುಡಿ ಪುಡಿ ಆಗುತ್ತೆ. ಇದು ನೋಡಿ ಈ ಥರ ಬೊಂಬೆಗಳು ಈಗ ಬೇಕು ಅಂದರೂ ಸಿಗಲ್ಲ. ಇದೆಲ್ಲ ನಾನು 2011ರಲ್ಲಿ ತೆಗೆದಿದ್ದು ಅನಿಸುತ್ತೆ ಕೆಲವು. ಮತ್ತು ಹೊರಗಡೆ ಹೋದಾಗೆಲ್ಲ ಒಂದೊಂದು ತಗೊಂಡು ಬಂದೆ. ಇವಾಗ ನೋಡಿ ಇದೆಲ್ಲ ಈ ಬೊಂಬೆಗಳು ಮನೆಯಲ್ಲಿರುವಾಗ ನನಗೆ ಯಾರೋ ತುಂಬ ಜನ ನನ್ನ ಜೊತೆಯಲ್ಲಿದ್ದಾಗ ಆಗುತ್ತೆ. ಹಾಗಾಗಿ ಇದನ್ನು ನಾನು ತುಂಬ ಕೇರ್ಫುಲ್ಲಾಗಿ ನೋಡ್ಕೊಳ್ತೀನಿ. ನೋಡಿ ಚಿಕ್ಕ ಚಿಕ್ಕ ಬೊಂಬೆ, ದೊಡ್ಡ ಇದು ಉದಯ ಟಿವಿಯಿಂದ ನನಗೆ ಸಿಕ್ಕಿರೋ ಪ್ರೈಸ್ಗಳು ಇದೆರಡು. ಇದು ನೋಡಿ ಒಂದು ಹುಡುಗ ಹುಡುಗಿ, ಇದು ಹಕ್ಕಿ ನೋಡಿ. ಅದರಲ್ಲಿ ಯಾವತ್ತು ಹೆಣ್ಣಿನ ಬೊಂಬೆನೇ ಚೆನ್ನಾಗಿರೋದು ನೋಡಿ. ಸಾಯಿಬಾಬನ ಮೂರ್ತಿ ಇದು. ಕೆಲವು ಮೂರ್ತಿಗಳನ್ನು ದೇವರ ಕೋಣೆಯಲ್ಲಿ ಇಡಬಾರ್ದಂತೆ, ಹಾಗಾಗಿ ನಾನು ದೇವರ ಮೂರ್ತಿನ ಬಂದು ಶೋಕೇಸಲ್ಲಿ ಇಡ್ತೀನಿ. ಮೂರ್ತಿನ ಹಾಗೆಲ್ಲ ಇಟ್ಟರೆ ತೊಂದರೆ ಆಗುತ್ತೆ ಅಂತ ನಾನು ಕೇಳ್ಪಟ್ಟಿದ್ದೇನೆ, ನನಗೆ ಗೊತ್ತಿಲ್ಲ ಸರಿಯಾಗಿ. ಹಾಗಾಗಿ ಭಯದಿಂದ ನಾನು ದೇವರ ಮೂರ್ತಿಯನ್ನು ದೇವರ ಕೋಣೆಯಲ್ಲಿ ಇಡಲ್ಲ, ಶೋಕೇಸಲ್ಲಿ ಇಡ್ತೀನಿ. ಇದು ಪುಟ್ಟ ಪುಟ್ಟ ಬೊಂಬೆ ನೋಡಿ.
ಇಷ್ಟೆಲ್ಲ ನಾನು ತಗೊಂಡಿದ್ದೇನಾ ಅಂತ ನನಗೆ ಒಂದೊಂದು ಸಲ ಆಶ್ಚರ್ಯ ಆಗುತ್ತೆ. ಯಾಕಂದರೆ ಇವಾಗ ತಗೊಳ್ಬೇಕಂದ್ರೆ ತುಂಬ ಕಾಸ್ಟ್ಲಿ ಇದೆ ಈ ಥರ ಬೊಂಬೆ. ಒಂದು ಬೊಂಬೆಗೇ ನಾವು 200, 300, 500 ಕೊಡಬೇಕು. ಆವಾಗೆಲ್ಲ ನನಗೆ ಒಂದು 100, 150 ಹೀಗೆ ಸಿಕ್ತು ಇದು. ನೋಡಿ, ಒಂದು ಶೋಕೇಸ್ ಅಂದಮೇಲೆ ಬೊಂಬೆಗಳೇ ಅದಕ್ಕೆ ಮೆರುಗು. ಇದೆಲ್ಲ ಚಿಕ್ಕ ಚಿಕ್ಕ ಪ್ರಾಣಿಗಳು ನೋಡಿ. ಇದೆಲ್ಲ ಬಂದು ಪ್ಲಾಸ್ಟಿಕ್, ಇದು ಪ್ಲಾಸ್ಟಿಕ್ ಅಲ್ಲ, ರಬ್ಬರ್ದು ಇದು. ಹೇಗಿದೆ ನೋಡಿ. ನಾವು ಬೊಂಬೆಗಳನ್ನು ತೆಗೆಯೋದಲ್ಲ, ಅದರ ಧೂಳು ಒರೆಸಿ ಅದನ್ನು ಹಾಗೆ ಕಲೆಕ್ಷನ್ ಮಾಡೋದು ಇಡೋದಲ್ಲದೆ ಅದನ್ನು ಚೆನ್ನಾಗಿ ಇಟ್ಟಿರಬೇಕು ಮನೆಯಲ್ಲಿ. ನೋಡಿ, ಇದು ನನ್ನ ಬೊಂಬೆಗಳ ಶೋಕೇಸ್ ನೋಡಿ. ಇದು ನನ್ನ ಕಾಲದ ನಂತರವೂ ಹೀಗೆ ಇರ್ಬೋದು ಅಂತ ನಾನು ತಿಳ್ಕೊಂಡಿದ್ದೀನಿ. ಯಾಕಂದರೆ ಇದಕ್ಕೆ ಯಾರು ಕೈ ಹಾಕಲಿಕ್ಕೆ ನಾನು ಬಿಡಲ್ಲ, ಯಾರು ಸಾಮಾನ್ಯವಾಗಿ ಕೈ ಹಾಕೋದಿಲ್ಲ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಕೂಡ ಮಾಡಿ ಪ್ಲೀಸ್.